ಲೇ ಲೇ ಸೌಂದರ್ಯ, ಅಕ್ಕ ಒಳಗ ಹೊಕ್ಕ ಬಿಟ್ಲಲೇ.
ಏ ಯವ್ವ ತಾಯಿ ಜಗದಾಂಬಿ, ಹಗರ್ಕ ಮಾತಾಡಟ. ಅಲ್ಲೇ ನಮ್ಮ ಮತ್ತೆ ಅದಾಳ, ಕೇಳಿಸ್ಕೊಂಡ್ಲ ನಮ್ಮಿಬ್ರನ್ನ ಹೆಣ ಹೊರತಾ ಗೊತ್ತೈತೆ ನಿನಗೆ?
ಅಯ್ಯೋ, ನನ್ನ ಹೊಟ್ಟೆ ಉರಿ ಹಾಕತೈತಿ. ಏನ್ ಗೊತ್ತನ? ಅಲ್ಲ, ಬೆಡ್ರೂಮ್ ಒಳಗೆ ಹೊಕ್ಕು ಎಲ್ಲಾನು ಕಣ್ಣಿಲೆ ನೋಡಕತ್ತಾಳಕ್ಕಿ. ನಾವು ಇಬ್ರು ಹೋಗು ನಾನು.
ಏ ತನಗ ನಿಂತ್ಕೊಂಡು ನೋಡು, ಇಲ್ಲ ತಳಗಿಳಿ ಕೈ ಬಿಡ್ತಾನ ನೋಡ್. ಮತ್ತೆ ಇದನ್ನ ಸ್ಟೂಲ್ ನಾನು ಕೆಳಗಿಳಿ ಸಾಕಿ ನಾನು ನೋಡ್ತಾನೆ.
ಏ, ಅಲ್ಲಿ ಸೈಡ್ ಜಾಗ ಮಾಡ್ಕೊಂಡು ಸ್ವಲ್ಪ ಮ್ಯಾಗ ಹತ್ತಿ ಬಾ ನೀನು ನೋಡುವಂತಂತ. ಅವ್ರು ಏನೇನು ಮಾತಾಡ್ತಾರೆ ಇಬ್ರು ಕೇಳಿಸ್ಕೊಂಬಾ. ಮತ್ತು ನಮ್ಮಿಬ್ರನ್ನು ಬಿಟ್ಟು ಎಲ್ಲಾನು ಆಕೆಗೆ ಕೊಡ್ತಾರೆ, ಏನಂತಾರೆ, ಏನೇನು ಮಾತಾಡ್ತಾರೆ ಕೇಳಿಸ್ಕೊಂಬಾ.
ಹಂಗತಿ ತಡಿ, ಹಂಗಾರ ನಾನು ಹತ್ತಿ ಒಂದೀಟ್ ಆ ಕಡೆ ಸರಿ, ಇನ್ನೊಂದು ಈಟ ಆ ಕಡೆ ಸರಿ ನೀನು.
ಅಲ್ಲ, ನಾವಿಬ್ರು ಕಿಟಕಿಯಾಗಿ ಈ ಥರ ಬಗ್ಗೆ ನೋಡಾಕತ್ತೀವಿ ಅನ್ನೋದು ಮತ್ತಿಗೆ ಏನಾರು ಗೊತ್ತಾದ್ರೆ ನಮ್ಮ ಕತಿ ಗೋವಿಂದ ಗೋವಿಂದ.
ಎದುಗಿಸ್ಬಿಡ್ ತಡಿಯಲ್ಲಿ. ಅಂತೂ ಇಂತೂ ಒಟ್ಟು ಸಿಗಿಸ್ತೀವಿ ನೀನು. ಅಲ್ಲ ಐಶ್ವರ್ಯ, ಹಂಗೆ ಯಾಕೆ ದಗಲ್ ಬಡ್ದಂಗ್ ನಿಂತಿಯಲ್ಲಿ? ಏನು ಮಾತಾಡವಲ್ಲಲ್ಲ. ಬಂದಿ ಬಂದಿ ನಾನು ನೋಡಾಕತ್ತೇನೆ, ಸುಮ್ಮನೆ ನಿಂತು ಬಿಟ್ಟಿ.
ಅತ್ತಿಯರ, ಹ್ಞೂ ನಾನು ಬಂದ್ರಿ. ನಿಮ್ಮ ಬಂಗಾರ ನೋಡುವುದು ಲಕ್ಷದಾಗ ಚಾ ತಂದಿದ್ದ ಮರ್ತೇರಿ. ತಗೋರಿ ಅತ್ತಿಯರ, ಚಾ ಕುಡ್ರಿ, ಆರು ಹೋಗತ್ತಿದೆಲ್ಲ.
ಹ್ಮ್ ನಂದು ತಲಿ ಸೊಪ್ಪು ಯಾಕೋ ಮಬ್ಬ ಹಿಡ್ದಂಗಾಗಿತ್ತು, ಚಾ ತಂದು ಚಲೋ ಮಾಡಿದಿ. ತೊಂಬರ, ಚಾ ಕುಡಿತೀನಿ. ಹೌದು, ಅವರಿಬ್ರು ಬಿಡಾಡ್ಯಾರಿ, ಎಲ್ಲಿ ಕಾಣವಲ್ರಿ? ನೀವು ಒಬ್ಬಾಕಿ ಬಂದಿ.
ಅತ್ತಿಯರ, ನಾನು ನೋಡೇ ಇಲ್ರಿ ಅವ್ರನ್ನ. ಎಲ್ಲಿ ಹೋಗ್ಯಾರ ಏನೈತೆ? ಏನು ಮಲ್ಕೊಂಡಾರೋ ಏನು? ಇಕ್ರಿ ಮೊನಾಲಿಸ ಯಾವಾಗಿದ್ರು ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡ್ತಿರ್ತಾಳ. ಆಕೆ ಏನ್ರ ರೀಲ್ಸ್ ಮಾಡತ್ತಿರ್ಬೇಕ್ರಿ. ಇನ್ನು ಸೌಂದರ್ಯ ಆಕೆ ಏನ್ರ ಮಕ್ಕೊಂಡಾಳ, ಏನ್ರ ಮಾಡಾಕತ್ತಾಳ ಗೊತ್ತಿಲ್ರಿ. ನಾನೇ ಮಕ್ಕೊಂಡು ಎದ್ದೆರಿ ಒಂದಿಟ್ಟು ಹೊತ್ತು ಆ ಕಡೆ ಈ ಕಡೆ ಮಕ್ಕೊಂಡನಂದ್ರೆ ನಿದ್ದೆ ಹತ್ಲಿಲ್ರಿ. ಆ ಕಡೆ ಈ ಕಡೆ ಹೊಳ್ಳಾಡಿದೆ ರೀ. ಹೊಳ್ಳಾಡಿ ಒಂದು ಈಟ್ ಚಾ ಕುಡಿಬೇಕು ಅನ್ಸಾಕತ್ತು. ನಿಮ್ಮದು ನೆನಪಾತ್ರಿ. ನಮ್ಮ ಅತ್ತಿಯರು ಇಲ್ಲಿ ಕಂಡೆ ಇಲ್ತಡಿ ಅಂತ ನಾ ಬಂದೆ ಚಾ ತಗೊಂಡು. ಅಷ್ಟಂತ ನೀವು ಮಕ್ಕೊಂಡಿಲ್ಲನ್ರಿ?
ಮೊನ್ನೆ ಮೈಕೆ ಸರ ಹಾಕೊಂಡು ಒಂದು ಮದ್ವೆಗೆ ಹೋಗಿದ್ನಿ. ಮೊನ್ನೆ ಅಂದ್ರೂ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಬಿಡು, ನೀ ಇದ್ರಕ್ಕೆಲ್ಲ ಊರಿಗೆ ಹೋಗಿದ್ದಿ. ನಮ್ಮ ಸಂಬಂಧಿಕರದ ಇತ್ತು ಒಂದು ಮದುವೆ. ಅದು ಮದ್ವೆಗೆ ಹಾಕೊಂಡು ಹೋಗಿ ತಂದು ಇಟ್ಟನೇನಿಲ್ಲ ಇಟ್ಟನೇನಿಲ್ಲ ಅಂಥೇಳಿ ಯಾಕ ಒಂಥರ ಮನಸ್ನ್ಯಾಗ ಗೊಂದಲ ಹಾಕತ್ ಬಿಟ್ಟಿತ್ವ. ಎಲ್ಲಾನ ತೆಗೆದು ಚಂತೆ ಜೋಡಿಸಿ ಇಟ್ರ ತಡಿ ಅಂತೇಳಿ ಎಲ್ಲಾನ ತೆಗೆದು ಜೋಡಿಸಿ ಇಟ್ನಿ. ಮತ್ತಿತ್ತು ಮೈಂಕೆ ಸರ ಇಟ್ಟನೆ, ನನಗೆ ಹಂಗೆ ಅನ್ಸಾಕತ್ ಬಿಟ್ಟತ.
ಅಲ್ಲ, ನನಗಟ್ ನಿಂದ್ರಾಕಟ್ ನನಗಟ್ ನೋಡಾಕ ಜಾಗ ಕೊಡ್ರಲ್ಲ ಅಂದ್ರೆ ಕೊಡ್ಲಿಲ್ಲ. ಈಗ ಇಬ್ರು ಬಿಡಾಡ ಎಷ್ಟ್ ಚಂದ ನಿಂತ್ಕೊಂಡು ನೋಡಾಕತ್ತಾರ. ನನ್ನ ಇದು ಇದೆ. ಆಹಾ, ಏನ್ ಚಂದ ಐತಲ್ಲ ನಕ್ಲೇಸ್. ಅತ್ತಿಯರ, ಇಷ್ಟದವ್ರಿ ನಿಮ್ಮ ನಕ್ಲೇಸು, ಆಮೇಲೆ ಬಳಿ. ವಾ, ಮಾಯಿಂಕೆ ಸರ ಏನು ಚಂದ ಐತ್ರಿ ಅತ್ತಿಯರ. ಆಮ್ಯಾಗಿದ್ರಿ ಇದು ಲಾಕೆಟಿಂದ ಐತಿಲ್ರಿ, ಇದೇನ್ರಿ ಅತ್ತಿಯರ?
ಈಚೆ ಕಡೆ ಐತಲ್ಲ ಇದು ಮಾವಿನಕಾಯಿ ಸರ, ಈಚೆ ಕಡೆ ಐತಲ್ಲ ಇದು ಕಾಸಿನ ಸರ. ನಿಮ್ಮ ಮಾವಾರ್ ನನಗೆ ಪ್ರೀತಿಯಿಂದ ಮಾಡಿಸ್ಕೊಟ್ಟಿದ್ರು, ಗೊತ್ತೈತನ?
ಅತ್ತಿಯರ, ಆದ್ರೂ ಭಾಳ ಲಕ್ಕಿ ಬಿಡ್ರಿ. ಅಲ್ರಿ, ನಿಮ್ಮ ಕಡೆ ಗ್ರಾಮ್ ಗಟ್ಲೆ ಇಲ್ರಿ ಬಂಗಾರ, ಕೆ ಜಿ ಗಟ್ಲೆ ಐತ್ ನೋಡ್ರಿ. ಓಯ್ ಓಯ್ ಓಯ್, ಹೆಂಗೆ ಹೆಂಗೆ ಹೆಂಗೆ?
ಏ, ನಾವು ಹೋಗೋಣ ಸೌಂದರ್ಯ. ಅಶ್ವಕ ಅಶ್ವಕ, ನಾನು ಬರಲೆ? ಅತ್ತಿಯರ್ ಕೇಳ, ನಾನು ಬರ್ತೇನೆ.
ಅತ್ತಿಯರ, ಎಲ್ಲ ಪ್ಯಾಕ್ ಮಾಡು ನನ್ರಿ ಇವಕ್ಕನ್ನ. ಆದ್ರೂ ಭಾಳ ಚಂದದ ಬಿಡ್ರಿ ಅತ್ತೀರ. ಒಂದ್ಸತಿನ ಹಾಕೊಂಡೇ ಇಲ್ಲಲ್ರಿ ನೀವು.
ಹ್ಞೂನವ, ಎಲ್ಲ ಪ್ಯಾಕ್ ಮಾಡೋಣ. ಅಲ್ಲ, ಈಗೇನು ಹಬ್ಬ ಹುಣ್ಣಿಮೆ, ಅದ್ರಾಗ ಬೇರೆ ನೈನ್ ಸಣ್ಣ ಹುಡುಗಿನವ ಈ ಪತಿ ಎಲ್ಲ ಬಂಗಾರ ಹೇರ್ಕೊಳಕ ಹೋಗ ಇವ. ಅದ್ರ ಈ ಬ್ಯಾಸಿಯಾಗ ಯಾವ ಹೇರ್ಕೊಂಡ್ ಕುಂತಾನ ಇದನ್ನ. ಹ್ಮ್ ಹಾಕೋಬೇಕಂತ ಮಾಡೇನಿ ಒಂದ್ಸತಿ. ಅದು ನಮ್ದು ಆನಿವರ್ಸರಿ ಐತಲ್ಲ, ಅವಾಗ ಹಾಕೋತಾನೆ.
ಅತ್ತಿಯರ, ಹಿಂಗೆಲ್ಲಾನು ತೆಗೆದಿಡ್ಬೇಡ್ರಿ. ಯಾರ್ಯಾರ ಕಣ್ ಬೀಳ್ತೈತೋ ಏನೇನೋ. ಹ್ಮ್, ಎಲ್ಲ ಮುಚ್ಚಿಟ್ಬಿಡ್ಲೇನ್ರಿ? ಪ್ಯಾಕ್ ಮಾಡಿ ಇಟ್ಬಿಡನ್ರಿ.
ಹಾ, ಎಲ್ಲಾನು ತಡಿ, ನಾನೊಂದ್ಸತಿ ಎಲ್ಲ ನೋಡ್ತೇನೆ. ನಾನು ಒಂದೊಂದು ಕೈ ಕೊಡ್ತೇನೆ, ಪ್ಯಾಕ್ ಮಾಡೋತೇನೆ.
ಯವ್ವ, ಒಂದು ಮುಂಜಾನಿಂದ ಇದ್ರ ಮುಂದೆ ಕುಂತಿಯಲ್ಲ ಯವ್ವ. ಎಲ್ಲ ಪ್ಯಾಕ್ ಮಾಡೋ ಮುಂದೆ ಒಂದು ಹ್ಯಾಂಗ ಸಣ್ಣದೇನ್ರ ಒಂದು ಕೊಡ್ಬೇಕಲ್ಲ ನನಗವರು.
ಅಯ್ಯೋ, ನಮ್ಮ ಅಕ್ಕಂದ ಬಾರಿ ಪಾಪ. ನಮಕ್ ಈ ಜಾಗ ಬಿಡ್ಲದಕ್ಕ ಒಳಗ ಹೋಗ್ಬಿಟ್ಲ. ಹಾಕಿದ ಲಕ್ಕಿ ಅಲ್ಲ.
ಏ, ನೀ ದುಃಖ ಕೊಡ ನನಗೆ. ಅಲ್ಲ, ಎಷ್ಟಂತ ದುಃಖ ಅಂತ ಬರ್ತಿದ್ದಿ? ದೂಕಿ ದೂಕಿ ನಾನು ಈ ಕಡೆ ಲಾಸ್ಟ್ ಸಿಗಿಸ್ಬಿಟ್ಟಿದ್ದೀನಿ ನೀನು.
ಆಗಲಿಂದ ಏನೋ ಬಾಯಿ ಕೇಳ್ಸಾಕ್ಬಿಟ್ಟತಿ. ಏನಣ್ಣ, ಏನೋ ಒಂದು ಗುಯ್ ಗುಯ್ ಏನಾಗತೈತಿ. ಹಿತ್ತಲ್ದಾಗ ಯಾರು ಅದಾರ್ನಲ್ಲಿ?
ಈ ಮಾತಾಡ್ಬಿಡು ಸುಮ್ಮನೆ ರೇಖಾ. ನೀನು ಅತ್ತಿಯರಿಗೆ ಮಾತಾಡೋದು ಕೇಳಾಕತ್ತತಿ. ಆ ಏ, ಹಿತ್ತಲ್ದಾಗ ರೀ ಅತ್ತಿಯರೇ, ಯಾರು ಇಲ್ರಿ ಅಲ್ಲಿ. ಅಲ್ಲಿ ಯಾರು ಇರ್ಬೇಕ್ರಿ? ಅಲ್ಲ, ಈ ಹೊತ್ನಾಗ ಯಾರು ಇರ್ತಾರ್ರಿ ಅಲ್ಲಿ?
ಹ್ಮ್ ಅಲ್ಲಾರು ಇರ್ಬೇಕು ಬಿಡುವ. ಹ, ನೋಡುವ, ಇವೆಲ್ಲಾನು ಒಂದೊಂದು ಒಂದೊಂದು ತೆಗೆದು ಈ ದೊಡ್ಡ ದೊಡ್ಡ ಬಾಕ್ಸ್ ಅದಾವಲ್ಲ, ಈ ಬಾಕ್ಸ್ನಾಗ ಎಲ್ಲಾನು ಹಾಕಿ ಇಟ್ಬಿಡೋಣ. ಹ್ಮ್ ನೋಡು, ನೀನು ಒಂದ್ಸತಿ ನೋಡು. ಇವು ನೋಡು, ಇಷ್ಟು ಬಂಗಾರ ಅದ ನಾನು. ಇವು ಬಳಿ, ಆಮ್ಯಾಗ ಇದು ನಕ್ಲೇಸ್, ಆಮ್ಯಾಗ ಇದೆಲ್ಲ ಈಚ ಕಡೆ ಐತಲ್ಲ ಇಲ್ಲಿ ಬಾಕ್ಸಿನ ಮ್ಯಾಗ. ನಂದೇನು ಭಾಳ ಇಲ್ಲವ. ಅವಾಗಿನ ಕಾಲದಾಗ ಏನೋ ಕೂಡಿಟ್ಟು ಇಟ್ಟಿಟ್ಟು ಮಾಡಿಸ್ಕೊಂಡೆ. ಈಗೆಲ್ಲ ಏನು ಮಾಡಿಸ್ಕೊಳಕತ್ತೀವ? ನಿಮ್ಮ ಮಾವ ಬರೀ ಹೊಲ ಹಿಡಿಬೇಕು, ಮನೆ ಹಿಡಿಬೇಕು ಅಂತ ಅವ ಮಾಡವ. ನಾನು ಕೈಲಿಂದ ಎಟ್ಟಕತ್ತಟ್ ನಾನು ಮಾಡಿಟ್ಕೊಂಡೆ. ಮತ್ತು ನನ್ನ ನೋಡ್ಬೇಕಲ್ಲ ಇವ, ನಾಳೆಯಿಂದ ಸೊಸ್ತ್ಯಾರ ಅದಾರ. ಅದಕ್ಕೆ ಅದ್ರಾಗ ಒಂದಲ್ಲ, ಎರಡಲ್ಲ, ಮೂರು ಸೊಸ್ತ್ಯಾರ ಅದಾವ. ಮತ್ತು ಏನಾರ ಆಟ ಅವಕ್ಕೂ ಕೊಟ್ರ ಅವು ನಮ್ಮನ್ನ ನೋಡ್ತಾವ.
ಅತ್ತಿಯರು ನನಗೂ ಕೊಡ್ತಾರಂಗಾರ. ಡಿಂಗು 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 ಹಿಂಗು ಡಿಂಗು.
ಯಾಕಲೇ, ಏನಾತ?
ಅತ್ತಿಯರ, ಇಷ್ಟು ಬಂಗಾರ ನೋಡ್ರಿ, ನನಗೂ ಆಸೆ ಆಗಿತ್ರಿ. ನೀವು ಒಂಚೂರು ಒಂದು ಮೂಗ್ ಮಟ್ಟು ಕೊಟ್ರು ನಡಿತೈತ್ರಿ. ಅದ್ರಾಗ ನೀವು ಅಂದ್ರಲ್ಲ, ನನಗೂ ಏನಾರ ಕೊಡ್ತೀರಿ, ಮೂರು ಮನ್ಸು ತೆರೆದಾರ ಅಂತೇಳಿ, ಅದಕ್ಕೆ ಭಾಳ ಖುಷಿ ಆತ್ರಿ ಅತ್ತಿಯರ.
ಅಯ್ಯ ನಿನ್ನ ಬಿಗದ್ ಬೆಳ್ಳಿ. ಅಲ್ಲ, ನಿಮ್ಮಪ್ಪ ನಿಮ್ಮವ್ವಾರ ನಿನಗೇನ್ ಕಡಿಮೆ ಮಾಡ್ಯಾರ? ಮದುವೆಯಾಗ ಆ ಪತಿ ಬಂಗಾರ ಹೇರಿ ಕಳ್ಸ್ಯಾರಲ್ಲ, ಮತ್ತು ಈ ಬಂಗಾರ ನೋಡಿ ಈ ಪತಿ ಮಾಡಕತ್ತೀನ?
ಅತ್ತಿಯರ, ಹ್ಮ್, ಹಂಗಲ್ರಿ. ಆದ್ರೂ ನಿಮ್ದು ಹಳೇ ಕಾಲದ ಬಂಗಾರ ಅಲ್ರಿ, ಭಾಳ ಚಂದ ಐತ್ರಿ.
ಹ್ಮ್ ಆಗ್ಲಿ ಬಿಡವ. ಹೌದು, ಹ್ಮ್ ಈಗ ಕೊಡಂಗಿಲ್ಲ ನಾನು. ನೀವೆಲ್ಲರ ನಾ ಇದ್ದಾಗಂತಿ ಮುಟ್ಟೆ ಕೊಡಂಗಿಲ್ಲ ನನಗೆ, ಗೊತ್ತೈತನ? ಏನ ಸುಮ್ಮನೆ ಚಾ ತಗೊಂಬಂದಿ ಅಂತ ಒಳಗ್ ಕರ್ಕೊಂಡೆ ನಾನೇನು.
ಹೌದ್ರಿ ಅತ್ತಿಯರ, ಮತ್ತೆ ಯಾವಾಗ ಕೊಡ್ತೀರಿ?
ಏನಿಲ್ಲ, ಒಂದ್ಸತಿ ನಿಮ್ಮ ಮಾವ ನಾನು ಕುತ್ಕೊಂಡು ಕಾಸು ಯಾರ್ಯಾರಿಗೆ ಏನೇನು ಕೊಡ್ಬೇಕು ಅಂತ ಹೇಳಿ ಎಲ್ಲಾನು ಒಂದ್ರ ಚೀಟಿ ಒಳಗೆ ಬರೆದಿರ್ತೀವಿ. ನಾಳೆಯಿಂದ ನನ್ನ ಸತ್ ಕಾಲಕ್ಕೆ ಅವಕ್ಕೂ ನೀವ ತಗೋಬೇಕು. ಆಮೇಲೆ ನಾನು ಯಾರ್ಯಾರು ಚಂತಿಗೆ ನೋಡ್ಕೋತೀರಿ, ಯಾರ್ಯಾರ್ದು ಎಷ್ಟೆಷ್ಟು ಬಂಡವಾಳ ಐತಿ ಅನ್ನೋದು ನನಗಂತಿ ಗೊತ್ತೈತೆ. ಮತ್ತೆ ಅವ್ರವ್ರಿಗೆ ಅದನ್ನ ಕೊಡ್ತಾನೆ. ನಾನು ಯಾರು ಇಷ್ಟಪಡ್ತಾರ, ಯಾರು ಇಷ್ಟಪಡೋದಿಲ್ಲ ಎಲ್ಲ ಗೊತ್ತಾಕತ್ತಲ್ಲ ನನಗೆ. ನಾ ಹೇಳಿದ ಮಾತು ಯಾರು ಕೇಳ್ತೀರಿ, ಕೇಳೋದಿಲ್ಲ, ಅವ್ರು ನೋಡ್ಕೊಂಡು ಅವ್ರಿಗೆ ಏನಿಲ್ಲ ಎಂಥದ್ದು ಕೊಡ್ಬೇಕು ಅನ್ನೋದು ಯೋಚನೆ ಮಾಡ್ತಾನೆ. ಮತ್ತೆ ಇನ್ನೇನು, ನನ್ನ ಮಗಳು ಇರೋದೊಂದೇ ಒಂದು ನನ್ನ ಮಗಳೈತೆ, ಸಿಂಗಲ್ ಬೇಬಿ. ಅದಕ್ಕೆ ಕೊಡ್ತೇನೆ ಎಲ್ಲಾನು. ಚಂತಿಗೆ ನೋಡ್ಕೊಂಡ್ರೆ ನಿಮ್ಗೆಲ್ಲರಿಗೂ ಕೊಡ್ತೇನೆ. ಮತ್ ನೀವ್ ಯಾರು ನನ್ ದಾದ್ ಮಾಡ್ಲಾ ಹಂಗ ಬಿಟ್ರೆ ಒನ್ ಆ್ಯಂಡ್ ಓನ್ಲಿ ನನ್ನ ಮಗಳೈತಲ್ಲ ಸಿಂಗಲ್ ಬೇಬಿ, ಅದಕ್ಕೆ ಕೊಡ್ತೇನೆ.
ಅತ್ತಿಯರ, ನಿಮ್ಮ ಮಗಳಿಗೆ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ನಾವು ನಿಮ್ಮ ಚಂತಿಗೆ ನೋಡ್ಕೊಳಕತ್ತಿಲ್ಲನ್ರಿ ಅತ್ತಿಯರ. ನಮಗೂ ಕೊಡ್ರಲ್ಲ.
ಏ ದುಗುಸಿದೆ ಅಂದ್ರೆ ನಾ ಬಿದ್ದ ಬಿಡ್ತೇನೆ, ನನ್ ದುಗುಸ್ಬೇಡ ಅಕ್ಕ ನೀನು. ಏ ಆಗಲಿಂದ ನಮ್ಮ ಅತ್ತಿ ತಲೆನ ಕಾಣಕತ್ತ ನನಗೆ, ಏನು ಕಾಣವಲ್ದು. ಏ ವ ಏನು ಕಾಣವಲ್ದ ಅನ್ನಕ ಅಲ್ಲಿ ನೋಡಕತ್ತಿದ್ದೀನಿ ನೀನು. ಅಲ್ಲ ನೋಡೋದಿಲ್ಲ, ಮುಗೀತು, ಎಲ್ಲ ಪ್ಯಾಕ್ ಮಾಡಿ ಇಡಕತ್ತಾರ ಅವ್ರು, ಗೊತ್ತೈತನ? ಎಲ್ಲ ಪ್ಯಾಕ್ ಮಾಡಿ ಇಡಕತ್ರ. ನಮ್ಮ ಅಕ್ಕ ಯಾಕೆ ಈ ಥರ ಡ್ಯಾನ್ಸ್ ಮಾಡಕತ್ತಾಳ ಈಕಿ? ಆಕಿ ಡ್ಯಾನ್ಸ್ ಮಾಡಕತ್ತಿಲ್ಲ ಅತ್ತಿಯರ, ನನಗೂ ಏನಾರ ಕೊಡ್ರಿ ಅಂತ ಭಿಕ್ಷೆ ಬಿಡಕತ್ತಾಳ. ಹೌದೇನ? ಅಯ್ಯೋ ಈಗೆಲ್ಲ ಕಾಣಕತ್ತ ನೋಡಿ ನನಗೆ, ಎಂತ ಚಂದ ಕಾಣಕತ್ತಲ್ಲ ಎಲ್ಲ. Wow super. ಒಳಗ ಅದನ್ನ ಅನ್ನೋರಂಗ್ ಕಾಣಕತ್ತು.
ಆ ಅತ್ತಿಯರ ಅತ್ತಿಯರ,
ಯವ್ವಾ ದೇವ್ರೇ ಪರಮಾತ್ಮ, ಸತ್ನೋ ಯಪ್ಪ ನಾನು. ಇಳಿ ಅಯ್ಯಕ್ಕ, ಅಲ್ಲ ಅಳಗಾಡಕತ್ತೈತೆ ಸ್ಟೂಲ್ ಕೆಳಗಿಳಿ.
ಅಲ್ಲ ನಾ ಹೆಂಗ್ ಇಳಿಲೆ? ಅಲ್ಲ ಹತ್ತಿ ಕೂತ್ ಬಿಟ್ನಿ, ಇಳಿಯಾಕ ಬರುವಲ್ದು. ಅಲ್ಲ ಇವು ಇವು ಸಿಕ್ಕವಲ್ದು, ಈ ಕಬ್ಬನ್ ಶಳಿ ಮುಟ್ಟಾಕ ಬರುವಲ್ದ ಇವನ್ನ.
ಅದು ನೋಡಿದ್ರೆ ಪ್ಲಾಸ್ಟಿಕ್ಕಿನ ಸ್ಟೂಲ್ ಕಬ್ಬಣ ಸದಿಕಲ್ಲ, ಹಗುರ್ಕ ಹಿಡ್ಕೊಂಡು ಇಳಿಯ ಕೆಳಗು, ಇಬ್ರು ಕೆಡಿಬಿಟ್ಟಿ ನೀನು. ಅಯ್ಯೋ ಕುಂಟಾಡಕತ್ತಿದ್ ಸ್ಟೂಲ್ ಬಿತ್ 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 ಬಿತ್.
ಯವ್ವಾ ಬಿದ್ನಿ.
ಏಯ್ ಏನ್ ಬಾಯಿ ಮೆಕ್ಕ ಇಟ್ಕೊಂಡು ನೋಡಕತ್ತಿದಿ? ಕೊಡ್ತೇನೆ ಅಂದನಿಲ್ಲ. ಯಾರೇ ಟೈಮ್ ಯಾರ್ಯಾರಿಗೆ ಏನೇನ್ ಕೊಡ್ಬೇಕೆಲ್ಲ ಗೊತ್ತೈತೆ ನನಗೆ. ತಗೋ ಬಡ ಬಡ ಪ್ಯಾಕ್ ಮಾಡಿಕುನ ಒಂದಿಸ್ ಎಲ್ಲಾನ ಬಾಕ್ಸ್ನ ಹಾಕಿ ಇಡೋಣ.
ಅತ್ತಿಯರ ಕತಿ ಮುಗೀತ್ರಿ ಇವತ್ತು.
ಆ ಏನಾತಲೇ ನಿನಗ? ಹುಚ್ಚಿಗೆ ಹಿಡಿತಾನೆ ನಿನಗೆ? ಕೊಡ್ತಾನ ಆತನೇನಿಲ್ಲ
ಆದಲ್ರಿ, ಏನ್ ತಲಿ ಹೊಡ್ಕೊಂಡುವ ಏನ್ ಕೈ ಕಾಲು ಮುರ್ಕೊಂಡುವ?
ಯಾವ ಕೈಕಾಲು ಮುರ್ಕೊಂಡಿದ್ದು, ತಲೆ ಮುರ್ಕೊಂಡ್ ಹೊಡ್ಕೊಂಡಿದ್ವು. ಮೊಬೈಲ್ ನೋಡ್ತೀರಾ ಹಾಳಾದು, ಬರೇ ಮೊಬೈಲ್ ಗುಂಗ್ನಾಗ ಇರ್ತೀರಿ. ತಗೋ ಇವಕನ್ನ ಇಡಿ ಎತ್ತಿ.
ಹ್ಞೂ ಇಡ್ತಂತಡ್ರಿ.
ಏ ಮೊನಾಲಿಸಾ ನೋಡಿಲ್ಲಿ ಹೆಂಗ್ ಮಾಡಿಟ್ಟು ನನ್ನ ಕಣ್ ಈ ಕಡೆ ಒಂದ್ ಸೈಡ್ ಎಲ್ಲ ಉಬ್ಬಿ ಬಿಟ್ಟತಿ. ಈಗ ಅತ್ತಿ ಇರೋದು ಕೇಳಿದ್ರಿ ಏನ್ ಹೇಳಿ ನಾನು? ನೀ ಯಾಕಂಗ ಮಕ ಮಾಡಿದಿ? ಯಾಡಕ್ ಬಂದಾರ ಹಂಗ?
ಅಲ್ಲ ಏನ ನಿನ್ ಮಕ ಹಂಗಾಗ್ಬಿಟ್ಟತಿ? ಯವ್ವಾ ಪಾಪ, ಪಾರ್ಲರ್ ಓಪನ್ ಹೆಂಗ್ ಮಾಡ್ತೀಯ ಇಂಥ ಮಕ ಇಟ್ಕೊಂಡು ನಾಳೆ?
ನಂದ ಹಾರಿಗಿಡಿ, ನಿಂದ ಮಸಡಿ ನೋಡ್ಕೊ. ನಿನ್ನ ಮಸಡಿ ನೋಡ್ರಿ ಯಾಡಕ್ ಕೂಡ ಬರೋದಿಲ್ಲ ಗೊತ್ತೈತೆ ಹಂಗಾಗೈತಿ.
ಎಲ್ಲ ಆಗಿದ್ದು ನಿನ್ನಿಂದನ. ನಾ ಒಬ್ಬಾಕಿ ನಿಂತು ನೋಡಾತಿನಿಲ್ಲ, ದಿಮಾಕ್ ಮಾಡ್ಕೊಂತ ನೀನು ಓಡಿ ಬಂದಿಲ್ಲಿ.
ಕೂಡ ಜಗಳಕ್ ಬರಕ್ ಹೋಗ್ಬೇಡ ಈಗ. ಅಲ್ಲ ನಾ ಮೊದಲು ನೋಡಕತ್ತಿದ್ದಿಲ್ಲ, ನೀ ಯಾಕೆ ಬಂದಿ? ಹಾ ಚಾವಿ ಹಾಕೇನಿ, ಕದ ಒಂದ್ ಬಂದ್ ಮಾಡ್ಕೊಂಬಾ ಅದನ್ನ.
ಹ್ಞೂ ರೀ ಅತ್ತಿಯರ, ಬರಾತಂತಡ್ರಿ.
ಹ್ಮ್ ಏ ಏ ಏನಾಗೈತ್ರ ನಿಮ್ಮಿಬ್ಬರಿಗೆ? ಹಂಗ ಯಾಕೆ ಮಾಡ್ರಿ ಆ ಮಕಾನ? ಇದ್ರದ್ ನೋಡಿದ್ರೆ ಸುಟ್ಟು ಬದ್ನಿಕಾಯಿ ಆಗೈತಿ, ಇದ್ರದ್ ನೋಡಿದ್ರೆ ಹಿಂಗ ತಿಂದ ಮಂಗೆ ಆಗೈತಿ. ಏ ಕರೆಂಟ್ ಹೊಡಕ್ಕಾಗಿ ಹಂಗೆ ನಿಂತ್ರಿ ನಿಮ್ಮ ಬಾಯಿ ಸೇದ್ಲಿ, ಏನಾಗೈತಿ ಬೊಗಳ್ರಿ. ಅತ್ತಿಯರ ಅತ್ತಿಯರ ಅದು ಏನ್ ಗೊತ್ತನ್ರಿ? ಹೇಳ ಏನಾತ? ಅಲ್ಲ ನೀ ಯಾಕೆ ಈ ಪತಿ ಇವ ನೀನ್ ನೋಡಿದ್ರೆ ಹೆದರ್ಕ ಬರಾತ್ ನನಗೆ. ಬಾಯಿ ಮುಚ್ಚಲಿ ಅದನ್ನ.
ಅತ್ತಿಯರ, ಅದು ಬಾಯಿ ಮುಚ್ಚಾಕ ಬರುವಲ್ರಿ.
ಕರೆ ಹೇಳ್ರಲಿ, ಎಲ್ಲಿ ಹೋಗಿದ್ರಿ, ಏನ್ ಮಾಡ್ಕೊಂಡ್ ಬಂದಿರಿ ಇಬ್ರು ಕೂಡಿ? ಹೇಳ್ತ್ರೇ ನಾ ತಗೋಲಿ ನಿಮಗೆ ಬಾರ್ಕೊಲ್ ಇಬ್ರಿಗಿನ.
ಏ ಏ ಹೇಳ ಯಕ್ಕ, ಐಶ್ವರ್ಯಕ್ಕ, ನೀನಾರ ಹೇಳು. ಅತ್ತಿಯರ, ನಾನು ಅಲ್ಲೇ ಬಂದಿದ್ನಲ್ರಿ. ಇವರೆಲ್ಲ ಏನು ಮಾಡ್ಕೊಂಡಾರನ್ರಿ? ಏನಾಗೈತ್ರಿ ನಿಮ್ಮಿಬ್ರಿಗಿನ?
ಗೌರಿ, ನೀನು ಬರ್ಲೆ. ಇವ್ರಿಬ್ರಿಗೆ ಏನಾಗೈತೆ ಅನ್ನೋದ್ ನಾ ಹೇಳ್ತೇನೆ ಶರಕ. ಅಲ್ಲ, ನಿಮ್ಮ ಮನ್ಯಾಗಿದ್ದವ್ರಿಗೆ ಗೊತ್ತಿಲ್ಲ, ಹೊರಗಿಂದ ಬಂದಾಕಿ ನನಗೆ ಹೆಂಗ್ ಗೊತ್ತು ನೋಡಲ್ಲ. ಹ್ಮ್ ಹೌದ್ಲೆ. ಅಲ್ಲ, ನಿನಗೆ ಹೆಂಗ್ ಗೊತ್ತಲೇ? ನಾವು ಏನಾಗೈತೆ ಏನಾಗೈತೆ ಅಂದ್ರೆ ಅವ್ರು ಹೇಳವಲ್ಲು. ನಿಮ್ ಹಿತ್ಲಕ್ ನೀಟ್ ಐತಲ್ಲ ಮಲ್ಲವನ್ ಹಿತ್ಲ. ಅಕ್ಕಿ ಹಿತ್ತಲ್ದಾಗ ಪ್ಯಾರ್ಲ ಅಂತ ತಿನ್ಕೊಂತ ನಾ ಕುಂತಿದ್ನಿ ಅಲ್ಲಿ. ಆಕೆ ಅರ್ಬಿಗೆ ಹಾಕತ್ತಿದ್ಲ. ಇವ್ರಿಬ್ರು, ಈಕಿನೂ ಇದ್ಲು ಬಿಡು, ಮೂರನೇದಾಕಿನ. ಈಕಿ ಯಾವಾಗ ಹೋದ್ಲ ಗೊತ್ತಿಲ್ಲ ಒಟ್ಟ. ಈಕಿನೂ ಇದ್ಲಲ್ಲಿ. ಇಬ್ರು ಕಿಟಕಿ ಹಿಂತೆಲೆ ಸ್ಟೂಲ್ ಇಟ್ಟು ಬಗ್ಗಿ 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 ನೋಡಕತ್ತಿದ್ರು ಅವ್ರು. ಹಿಂದ್ ಮರ್ಲೆ ನಮ್ಗಟ್ಟ ಕಾಣ್ತಿತ್ವ. ಅವ್ರು ಏನ್ ಮಾಡ್ತಿದ್ರು ಏನೈತೆ ಗೊತ್ತಿಲ್ಲ. ಒಟ್ ನಾವ್ ಏನ್ರ ಬಿದ್ದಿದ್ದೈತಿ ತಕೊಳಕತ್ತಿದ್ರ ಅಂತ ನಾವ್ ಮಾಡಿದ್ವಿ. ಒಮ್ಮೆ ಈಕ್ ಹತ್ತಿದ್ಲು, ಒಮ್ಮೆ ಈಕ್ ಹತ್ತಿದ್ಲು. ಆಮ್ಯಾಗ ಈಕಿನೂ ಏನೇನೋ ಮಾತಾಡಿ ಒಳಗ್ ಬಂದ್ಲು. ಆ, ಐಶ್ವರ್ಯ ಒಳಗ್ ಬಂದ್ಲು. ಅವ್ರಿಬ್ರು ನಾ ಹತ್ತ ನೀ ಹತ್ತನ ಅನ್ಕೊಂತ ಇಬ್ರು ಕೂಡ ಮತ್ತೊಮ್ಮೆ ಹತ್ತಿದ್ರು. ಹತ್ತಿ ಒಂದಿಟ್ಟು ಹೊತ್ತು ನಿಂತ್ರು. ಆಕಿ ನೀಕಿ ದೂಕುದ್ ಮಾಡ್ತಿದ್ಲು, ಈಕಿ ನಾಕಿ ದೂಕುದ್ ಮಾಡ್ತಿದ್ಲು. ಒಬ್ರನ್ನೊಬ್ರು ದೂಕ್ಯಾಡಿ ಕಡಿಕು ಅದು ಸ್ಟೂಲ್ ಪ್ಲಾಸ್ಟಿಕ್ ಇಂದೆಲ್ಲ ಹೊಳ್ಳಿ ಬಿಡ್ತದ. ಹೊಳ್ಳಿ ಹೊತ್ತಿಗೆನ ಅಂತಂದ್ರೆ ಇಬ್ರು ಹೊಳ್ಕೊಂಡ್ ಬಿದ್ದಾರಲ್ಲಿ ಕಲ್ಲಿನ ಮ್ಯಾಗ. ಅಯ್ಯೋ, ಇವ್ಕುರ್ ಹಾರಿಗಡಿಲಿ ಇವಕುನ ಇವಕುನ್ ಹುಗದ್ ಹುಗ್ಗಿ ಉಂಡ್ಲಿ ಇವಕುನ. ಅಯ್ಯೋ ದೇವ್ರೇ! ಅಲ್ಲ, ನಾನು ಬಂಗಾರ ಸಾಮಾನ ಎಲ್ಲ ತಕೊಂಡು ಜೋಡ್ಸಾಕತ್ತಿದ್ನಿಲ್ಲಿ. ಕಿಟಕಿಯ ನಿಂತ್ಕೊಂಡು ಬಂಗಾರ ಸಾಮಾನ ಜೋಡ್ಸೋದ್ ನೋಡಾಕತ್ತಿದ್ರು ಇವ್ರು. ಅಯ್ಯೋ ಅಯ್ಯೋ, ನಾನು ಹಾಳಾದಾಕಿನ, ನನ್ನ ಕಣ್ಣಳವಾಗ್ಲಿ. ಅಲ್ಲಿ ಕಿಟಕಿ ಮಗ್ಗಲ್ದಾಗ ಕುಂತಾನೆ, ಏನ ಗುಯಿ ಗುಯಿ ಅನ್ನಂಗ ಆಕದಂತಾನಿಕಿ ಬಿಡಾಡಿಗಿಗೆ. ಈಕಿ ಅತ್ತಿಯಾರ ಏನಿಲ್ಲ ಬಿಡ್ರಿ ಅಂತ ಅವನಿಗೆ. ಈಕಿ ಈಕಿ ಈಕಿನ ಓದಿಟ್ಟು ಬರ್ಲಿ ಈಕಿನ.
ಅತ್ತಿಯರ, ನೀವು ಹೇಳಿದ್ರೆ ಬೈತೀರಿ ಅಂತ ಹೇಳಿಲ್ರಿ.
ಆ ಅದನ್ನೇ ನೋಡಕತ್ತಾರ ಶರಕ್ಕ ಹಂಗಾರ ಅವ್ರು. ಬಂಗಾರ ಸಾಮಾನ್ ಜೋಡ್ ಹಾತಿದ್ದೆ ನಿನ್ನೆ. ಹೌದ್ ತಗೋ ಹಂಗಾರ. ಬಗ್ಗಿ ಬಗ್ಗಿ ನೋಡಕತ್ತಿದ್ದ ಅದನ್ನ. ಲಾಸ್ಟ್ಗೆ ಈಕಿ ಕಾಣವಲ್ದು ಅಂತ ಹೇಳಿ ಏನೋ ಈಕಿ ತಲೆ ಹತ್ತಿ ಕುಂತ್ಲಂತ್ವ. ನನಗೂ ಅಷ್ಟೊಂದು ಪಕ್ಕ ಕಾಂತ್ರಿಕಿಲ್ಲ. ನಾನು ಆ, ಕುಂತಿದ್ನಿ. ಆಕೆ ಅರ್ಬಿ ಹತ್ತಿದ್ಲಲ್ಲ ಮಲ್ಲವ್ವ, ನೋಡ್ಬಾ ಇವ್ರ ಆಟ ಹೆಂಗ್ ಹೆಂಗ್ ಮಾಡಕತ್ತಾರ ಅಂತ ಹೇಳಿ ನೋಡ್ ನೋಡ್ ನಗಾಕತ್ತಿದ್ವಿ ನಾ ಇವ್ರನ್ನ. ಆಮ್ಯಾಗ ಇವ್ರಿಬ್ರು ಹೊಳ್ಕೊಂಬಿದ್ರಲ್ಲ, ಏನಾತಂತ ನೋಡಕಂತ ಬಂದೆ ನಾನು. ಆ ಮಲ್ಲವನು ಬರ್ತಾನೆ ಅಂದ್ಲು. ಆಕಿ ಗಂಡ ಬಂದ, ಉಣ್ಣಾಕ್ ನಡಕಂತ ಹೋದ್ಲಕಿ. ಆಜು ಬಾಜು ಮನ್ಯಾನಾರು ಏನಾಗೈತಿ ಅಂತ ಕೇಳಿದ್ರೆ ತಲಿ ಎತ್ಕೊಂಡು ಹೆಂಗ್ ಅಡ್ಡಾಡ್ತಿದ್ದಾರೆ. ಈಕಿ ನೋಡ್ಕಿನ್ ರಾಣಿಗನ ವಂಶದ ಕಣ್ಣ ಕಾಣಕತ್ತಾಳ ಆಕಿ. ಅಯ್ಯೋ, ಆಕಿ ದೇವಿನ ವಂಶದ ಕಣ್ಣ ಕಾಣಕತ್ತಾಳ. ಇವ್ರಿಬ್ರು ಮಸಡಿ ನೋಡಿದ್ರೆ ರಾತ್ರಿ ನನಗ ಹೆದರಿಕೆ ಬರತ್ತಿ.
ಹೌದ್ರಿ ಅತ್ತಿಯರ, ಇದ್ರ ನಾನು ಅದನ್ರಿ. ಆದ್ರ ನಂಗೆ ಅವರು ಜಾಗ ಕೊಡ್ಲಿಲ್ರಿ ನಿಂದ್ರಾಕಲ್ಲಿ ಅಂತ ಹೇಳಿ. ನಾನು ನಿಮಗೆ ಚಾ ಮಾಡ್ಕೊಂಡು ಬರೋ ನೆವ ಮಾಡಿ ಒಳಗೆ ಬಂದೆ ರೀ. ನನ್ನ ಕ್ಷಮಿಸ್ಬಿಡ್ರಿ ಅತ್ತಿಯರ.
ಅಲ್ಲ ಬಿಡಾಡ್ಯಾರ, ನನಗ ಗೊತ್ತಾಗ್ಲಂಗ ನನಗ ಕಣ್ಣಾಗ ಮಣ್ಣು ಉಗ್ಗಿ ಬಿಟ್ರಲ್ಲ ನೀವು. ನೋಡ್ಕೋತನ್ರಲೇ ನಿಮ್ಮನ್ನ. ನಿಮ್ಮನ್ನ ಹೆಂಗ ನೋಡ್ಕೋಬೇಕು ಎಲ್ಲ ನನ್ನ ಕೈಯಾಗೈತಿ. ಅದಕ್ಕೆ ನನಗೆ ಮೋಸ ಮಾಡಿರಲ್ಲ, ಅದಕ್ಕೆ ಹಿಂಗಾಗೈತಿ. ನೀವು ಬೇಕೆ ಯಾಕ ಬಂದಿ ಒಳಗಂತ ಬಚಾವಾಗಿ ಬಾನಿ. ಇಲ್ಲ ಅಂದ್ರೆ ಇವ್ರಿಬ್ರಿಗೆ ಆಗೈತಲ್ಲ ಸುಟ್ಟು ಬದ್ನಿಕಾಯಿ ಮಕ ನಿಂದು ಆಕಿತ್ತು. ಗೌರಿ, ನೀ ಬರ್ಲಿಲ್ಲ ಅಂದ್ರೆ ಇವ್ರು ಹೇಳ್ತಿರ್ಕಿಲ್ಲ. ಇಲ್ಲಿ ನೋಡ್ಲೆ, ನಾನು ಬಂದ್ ಚಲೋ ಮಾಡಿದಿ.